ಎರಡು ಡಬ್ಬಿ ಕೊಡು ಅಂತ ಕೇಳ್ತಾ ಇದ್ದೀನಿ. ಎರಡು ಡಬ್ಬಿ ಈಗೆಲ್ಲ ಜಗತ್ತೆಲ್ಲ ಕೊಡ್ತಾ ಇದ್ದಲ್ಲ ಸರ್.
ಆಗಲ್ಲ ಸರ್, ಆ ನಿಷೇಧ ಆದೇಶ ಇರ್ಬೇಕಾದ್ರೆ ನಾನು ಹೆಂಗೆ ಮಾಡ್ಲಿಕ್ಕೆ ಸರ್?
ಅಲ್ಲಲ್ಲ ಅಲ್ಲ ರೀ, ಎಲ್ಲ ಕಡೆ ಜಗತ್ತಲ್ಲಿ ಎಲ್ಲ ಕಡೆ ಕೊಟ್ಟಿಲ್ಲ ನಾವು, ಎಲ್ಲ ಕಡೆ ಕೊಟ್ಟಾರಲ್ಲ, ಎಲ್ಲ ಕಡೆ
ನಿಷೇಧ ಆದೇಶ ಮಾಡಿ ಜಿಲ್ಲಾಧಿಕಾರಿಗಳ ಆದೇಶ ಇದೆ ಸರ್.
ಎಲ್ಲ ಕಡೆ ಕೊಟ್ಟಾರಲ್ಲ, ಎಲ್ಲ ಕಡೆ ಕೊಟ್ಟಿದ್ದಾರಲ್ಲ.
ಆರ್ಗ್ಯೂ ಮಾಡೋದಿಲ್ಲ ಸರ್, ನನಗೆ ಅದು ಶಕ್ತಿ ಇಲ್ಲ ಸರ್, ತಮ್ಮಟ್ಟಿಗೆ ಆರ್ಗ್ಯೂ ಮಾಡಲ್ಲ ಸರ್. ನಿಷೇ ಜಿಲ್ಲಾಧಿಕಾರಿಗಳ ನಿಷೇಧ ಆದೇಶ ಇದೆ ಸರ್.
ಎಲ್ಲಿ ಅಲ್ಲಿ ಎರಡು ಎರಡು ಡಬ್ಬಿ ಇದೆ ಇಲ್ಲ ಹೇಳಪ್ಪ.
ಜಿಲ್ಲೆ ಜಿಲ್ಲೆ ಒಳಗೆ ಸರ್. ಎರಡು ಬಾಕ್ಸ್ ನಾವು ಸ್ಪೀಕರ್ ಕೊಡ್ತೀವಿ, ಡಿಜೆ ಬಾಕ್ಸ್ ಇದೆ ಸರ್. ಡಿಜೆ ನಿಷೇಧ ಇರೋದ್ರಿಂದ ಆಗ್ತಾ ಇಲ್ಲ
ಎರಡು ಗಣಪತಿ ಮಹಾಗಣಪತಿಗಳು ಎರಡು ಸರ್ ಇರೋದು, ಎರಡು ಅದ್ರೊಳಗೆ ಎರಡೇ ಇರೋದು ಸರ್.
ಸರ್. ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ.
ದಯಮಾಡಿ ನಿಮ್ಗೂ ಅಷ್ಟೇ ಸರ್, ಎಲ್ಲರ ಪರವಾಗಿ ಕೇಳಿ ಸರ್.
ನಿಷೇಧ ಆಜ್ಞೆ ಜಾರಿಯಲ್ಲಿ
ಎರಡೇ ಬಾಕ್ಸ್ ಸರ್ ಇರೋದು, ಎರಡೇ ಬಾಕ್ಸ್, ಎರಡು ಸಾಮೂಹಿಕ ಗಣಪತಿ ಅಂತ ಹೇಳಿ ಸರ್. ನಾವೇನ್ ಎರಡೆರಡು ಹಾಕಿಲ್ಲಲ್ಲ ಸರ್, ಸಾಮೂಹಿಕವಾಗಿ ವಿಸರ್ಜನೆ ಮಾಡ್ತಾ ಇದೀವಿ.
ಸರ್, ಸುಮ್ಮನೆ ಟೈಮ್ ವೇಸ್ಟ್ ಆಗ್ತದೆ ಸಂಜೆವರೆಗೂ
ಸಾಮೂಹಿಕವಾಗಿ ವಿಸರ್ಜನೆ ಸರ್. ನಾವು ಒಂಬತ್ತು ಗಂಟೆ ಒಳಗಡೆ ಗ್ರಹಣ ಇದೆ ಸರ್, ನಿಮ್ಗಿಂತ ಅರ್ಜೆಂಟ್ ಆಗಿದೀವಿ, ನಿಮ್ಗಿಂತ ಅರ್ಜೆಂಟ್
ಸಂಜೆವರೆಗೂ ಇದೆ, ಗ್ರಹಣ ಇದೆ.
ಎಲ್ಲ ಬ್ಯಾಡ ಬಿಡಪ್ಪ, ಅವ್ರಿಗೆಲ್ಲ ಗೊತ್ತಿರ್ತದ, ಅವ್ರಿಗೆಲ್ಲ ಗೊತ್ತಿರ್ತದ ಬಿಡಪ್ಪ.
ಬಿಡ್ಬೇಕು ಅಂತಿದೀವಿ ನಾವು ಈ ಸತಿ.
ಅವರೆಲ್ಲ ಯಾವ ಊರಾಗೆಲ್ಲ ಅವ್ರಿಗೇನ್ ಗೊತ್ತಿಲ್ಲ, ನಾನು ಎಲ್ಲ ಗೊತ್ತಿರ್ತ. ಸುಮ್ನೆ ಏನಪ್ಪ ಹಠ ಮಾಡಿ ಕೊಡಬಾರ್ದು ಅನ್ನೋದು ನಿರ್- ನಿರ್ಧಾರ ಅಷ್ಟೇ, ಬೇರೆ ಏನಿಲ್ಲ.
ಹಾ, ಅದೇ ಅದೇ
ಆಯ್ತು, ಅವ್ರು ಡಿ ಎಸ್ ಪಿ ನಾಳೆ ಸಾಧಿಸ್ಲಲ್ಲ, ನಾಳೆ ನಿನ್ಗೆ ಆ ಶಕ್ತಿ ಇದೆ ಅಂದ್ರೆ ಸಾಧಿಸು. ನಿನ್ಗೆ ಯಾರು ಯಾರು ರಕ್ಷಣೆ ಮಾಡ್ತಾರ ನಾನು ನೋಡ್ತೀನಿ.
ಸರ್. ನಿಮ್ಮ ಅಲ್ಲ, ನಿಮ್ಮ ತಮ್ಮ ಎದುರಿಗೆ ನಾವು ಎಂತ ಸಾಧನೆ ಮಾಡೋದು ಆ ಕಾನೂನು ಇದೆ ಅಂತ ಹೇಳ್ತಾ ಇದ್ದೀವಿ
ಅಲ್ಲ ಅಲ್ಲ ಅಲ್ಲ, ನಾನೇನ್ ಮಾಡ್ಲಿ ಹೇಳಿ ಸರ್? ನಾನು ರಿಕ್ವೆಸ್ಟ್ ಮಾಡ್ತಾ ರಿಕ್ವೆಸ್ಟ್ ಮಾಡ್ತಾ ಎರಡು ಡಬ್ಬಿ ಇದೆ, ಎರಡು ಡಬ್ಬಿ ಇದೆ, ಎರಡು ಡಬ್ಬಿ ಕೊಡ್ತೀನಿ.
ಈಗ ತಾವೆಲ್ಲ ತಿಳಿದವರು ಸರ್, ನಿಷೇಧಾಜ್ಞೆ ಜಾರಿಯಲ್ಲಿದೆ ಅಂತ ಹೇಳ್ತಾ ಇದ್ದೀವಿ ಸರ್.